ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿರೋ ಥರ ರಿಷಬ್ ಶೆಟ್ಟಿ ಫಿಲ್ಮ್ಸಿಂದ ಯಾವಾಗಲೂ ಸಮಾಜಕ್ಕೆ ಒಂದು ಸಂದೇಶಗಳನ್ನು ಕೊಡೋಂಥ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾವು ಫಸ್ಟ್ ರಿಷಬ್ ಶೆಟ್ಟಿ ಫಿಲ್ಮ್ಸಿಂದ ಸರ್ಕಾರಿ ಮಾಡಿದಾಗ ಎಲ್ಲರೂ ಕೈ ಹಿಡ್ದಿರೋದ್ರಿಂದ ಇವತ್ತಿನ ತನಕ ಸಿನಿಮಾ ಮಾಡ್ಕೊಂಡು ಬರೋದಕ್ಕಾಯಿತು. ಹಾಗೂ ರಿಷಬ್ ಯಾವಾಗಲೂ ಹೇಳ್ತಿರ್ತಾರೆ ಅವರು, ನಾವು ದುಡ್ದಿರೋ ದುಡ್ಡನ್ನು ಇಲ್ಲೇ ಹಾಕಬೇಕು, ಇಂಡಸ್ಟ್ರಿನ ಬೆಳೆಸಬೇಕು ಅಂತ. ಸೊ ಇಲ್ಲಿ ದುಡ್ದಿರೋ ದುಡ್ಡನ್ನ ಹಾಕಿ ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿರೋದು. ಇವತ್ತು ಸಿನಿಮಾ ನೋಡಿರೋಂಥ ಎಲ್ಲರೂ ಸಿನಿಮಾನ ಇಷ್ಟಪಟ್ಟಿದ್ದಾರೆ. ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೈಫಲ್ಲಿ ಆಗಂಥ ಕಷ್ಟ ಸುಖಗಳು, ಅವ್ರ ಲೈಫ್ ಹೇಗಿರುತ್ತೆ ಅನ್ನೋದನ್ನ ತುಂಬ ರಿಯಲಿಸ್ಟಿಕ್ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಎಲ್ಲರೂ ಪೊಲೀಸ್ ಫ್ಯಾಮಿಲೀಸ್ ಯಾರಿವತ್ತು ಸಿನಿಮಾ ನೋಡಿದ್ದಾರೆ, ಜನರಲ್ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. ದಯವಿಟ್ಟು ಯಾರು OTT, ಟಿವಿಯಲ್ಲಿ ಬರುತ್ತೆ ಅಂತ ವೆಯ್ಟ್ ಮಾಡದೆ ಥಿಯೇಟರ್ಗೆ ಬಂದು ನೋಡಿ. ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸರ್ ಆಗಿದ್ದೀನಿ. ರಿಷಬ್ ಪ್ರೊಡ್ಯೂಸರ್ ಆದಾಗ ಸರ್ಕಾರಿನ ದೊಡ್ಡ ಹಿಟ್ ಮಾಡಿ ನಮಗೆ ಇನ್ನಿಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರಿ. ಇವತ್ತು ಅಷ್ಟೇ, ಈ ಸಿನಿಮಾನ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಈ ಸಿನಿಮಾ ಗೆದ್ರೆ ಇನ್ನೊಂದಿಷ್ಟು ತಂಡಗಳಿಗೆ ಸಪೋರ್ಟ್ ಮಾಡಿ ನಾವು ಬೆನ್ನೆಲುಬಾಗಿ ನಿಂತು ಇನ್ನೊಂದಿಷ್ಟು ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡ್ಬೋದು. ಆ ಸಾಹಸ ಮಾಡೋದಕ್ಕೊಂದು ಧೈರ್ಯ ಬರುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಎಲ್ಲರಿಗೂ ನಮಸ್ಕಾರ. ಸೊ ಸಿನಿಮಾ ಟೈಟಲ್ ಇರೋ ಹಾಗೆ ಲಾಫಿಂಗ್ ಬುದ್ಧ. ನಮ್ಮ ಪ್ರಮೋದ್ ಶೆಟ್ರು ಯಾವಾಗಲೂ ನಗ್ತಾ ಇದ್ರೆ ಅವರು ಲಾಫಿಂಗ್ ಬುದ್ಧನೇ. ಬಟ್ ಅವ್ರು ರೆಗ್ಯುಲರ್ ಆಗಿ ನಮ್ಮೆಲ್ಲರ ಜೊತೆ ಮಾತಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಲವಲವಿಕೆಯಲ್ಲಿ, ಸಿಕ್ಕಾಪಟ್ಟೆ ಲೌಡ್ ಆಗಿ ಒಂದು ಕಾಮಿಡಿ ಇರುತ್ತೆ ಅವರಲ್ಲಿ. ಬಟ್ ಅದನ್ನ ಕಟ್ ಮಾಡಿ ಈ ಸಿನಿಮಾದಲ್ಲಿ ಒಂದು ವೆರಿ ಸಟಲ್ ಕಾಮಿಡಿ ಅನ್ನೋದಕ್ಕಿಂತ ಒಂದು ಸಟಲ್ ಹ್ಯೂಮರಸ್ ಆಗಿ ಒಂದು ಇಡೀ ಕಥೆನ ತಗೊಂಡೋಗಿದ್ದಾರೆ. ಸೊ ಆ ಕೆಲಸ ಮಾಡಿರೋದು ಭರತ್ ರಾಜ್ ಅವರು ನನ್ನ ಪ್ರಕಾರ. ಸೊ ಭರತ್ ರಾಜ್ ಅವರ ಎರಡನೇ cinema. At the same time ಹೀರೋನ ಯಾವ ರೀತಿ ಡೆಲಿವರ್ ಮಾಡಿದ್ರೋ ಒಂದು ಸಿನಿಮಾನ, ಅದೇ ರೀತಿಯಲ್ಲಿ ಅದಕ್ಕಿಂತ 10 ಪಟ್ಟು ಜಾಸ್ತಿ ಶ್ರಮ ಹಾಕಿ ಲಾಫಿಂಗ್ ಬುದ್ಧ ಮಾಡಿದ್ದಾರೆ. ಅದು ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಸೊ ಇಡೀ ಸಿನಿಮಾ ಒಂದು ನಿಮ್ಮನ್ನ ನಗಿಸ್ಕೊಂಡು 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 ಒಂದು ಸಟಲ್ ಆಗಿ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. A very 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 nice family entertainer Laughing Buddha. So miss ಮಾಡಬೇಡಿ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು. ಆ್ಯಂಡ್ ಪ್ರತಿ ಸಲ ನಾನು ನೋಡಿದ ಹಾಗೆ ರಿಷಬ್ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡೋ ಸಿನಿಮಾಗಳಲ್ಲಿ ಒಂದಿಷ್ಟು ಹೊಸ ಪ್ರತಿಭೆಗಳ ಅಲೆನೇ ಬರುತ್ತೆ. ಸೊ ಈ ಸಿನಿಮಾದಲ್ಲೂ ಕೂಡ ಯಾವುದೇ ವಯಸ್ಸನ್ನ ಲೆಕ್ಕಕ್ಕೆ ಇಟ್ಕೊಳ್ಳದೆ ಒಂದಿಷ್ಟು ಹೊಸ ಪ್ರತಿಭೆಗಳು ಮತ್ತೆ ನಿಮಗೆ ಈ ಸಿನಿಮಾದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಲಾಫಿಂಗ್ ಬುದ್ಧ ನೋಡಿ ಆ್ಯಂಡ್ ಮಜಾ ಮಾಡಿ.
ಮಾತಾಡೋದು ಉತ್ಪ್ರೇಕ್ಷೆ ಆಗುತ್ತೆ. ಬಟ್ ನೀವುಗಳು ಸಿನಿಮಾ ನೋಡಿದಿರ, ನಿಮಗೇನು ಅನಿಸಿದೆ ಅನ್ನೋದನ್ನು ನೀವು ನಾಳೆ ಅದನ್ನು ರಾಜ್ಯದಾದ್ಯಂತ ಹೇಳಿದ್ರೆ, ಎಲ್ರಿಗೂ ತಿಳಿಸಿದ್ರೆ ತುಂಬ ಅದ್ಭುತ. ನಾವಿವತ್ತು ಪೊಲೀಸ್ ಅವ್ರನ್ನ ಸೆಲೆಬ್ರಿಟಿ ಅಂತ ಹೇಳಿ ಟ್ರೀಟ್ ಮಾಡೋಕ್ಕೋಸ್ಕರ ಅವರಿಗೋಸ್ಕರ ಮಾಡಿದ ಸಿನಿಮಾ. ಸೊ ಈ ಸಿನಿಮಾದ ಸೆಲೆಬ್ರಿಟೀಸ್ ಅವರೇ. ಹಾಗಾಗಿ ಅವರಿಗೆ ಚಿತ್ರವನ್ನು ತೋರಿಸೋದ್ರ ಮೂಲಕ ನಮ್ಮ ಸಿನಿಮಾನ ಲಾಂಚ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿರೋ ಹಾಗೇನೆ ಆತ್ಮೀಯ ಮಿಲನ ಪೊಲೀಸ್ ಅವರಿಗೆ. ಸೊ ಅವರು ಗಂಡ ಹೆಂಡತಿ ಬರಬೇಕು ಅಂತಲೇ ಕಮಿಷನರ್ ಅವ್ರಿಗೆ ಕೇಳ್ಕೊಂಡಾಗ ಅವರು ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ಸ್ಟೇಷನ್ಗಳಿಗೂ ಇನ್ಫಾರ್ಮೇಷನ್ ಕಳಿಸಿ ಅಷ್ಟೋ ಜನ ಪೊಲೀಸರು ಇವತ್ತು ಬಂದಿದ್ರು. ಸೊ ಇನ್ನೂ ಹಲವಾರು ಲಕ್ಷಾಂತರ ಜನ ಪೊಲೀಸ್ ಫ್ಯಾಮಿಲಿ ಇದೆ. ಸೊ ಅವ್ರಿಗೆಲ್ಲ ಈ ಚಿತ್ರ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಈ ಚಿತ್ರದ ಕೊನೆಯಲ್ಲಿ ಕೊಟ್ಟಿರುವಂಥ ಉದ್ದೇಶವನ್ನು ಹೇಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದ ನಂತರ ಒಂದು ರೆವಲ್ಯೂಷನ್ ಆಯಿತು, ಸುಮಾರಷ್ಟು ಶಾಲೆಗಳನ್ನ ದತ್ತು ತಗೊಂಡ್ರು ಜನ. ಹಾಗೆ ಇದ್ರ ಕ್ಲೈಮ್ಯಾಕ್ಸಲ್ಲಿರುವಂಥ ಒಂದು ವಿಚಾರನೂ ಕೂಡ ಒಂದು ರೆವಲ್ಯೂಷನ್ ಆದರೆ ಭಾಳ ಖುಷಿ ಆಗುತ್ತೆ. ಸೊ ಎಲ್ಲ ಸ್ಟೇಷನಲ್ಲೂ ಆ ಥರದ್ದು ಒಂದು ಸ್ಪೇಸ್ ಕ್ರಿಯೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ಇದನ್ನೆಲ್ಲ ಯಾರ್ಯಾರು ನಾಳೆ ನೋಡ್ತಾ ಇದ್ದೀರಾ ಹಾಗೂ ನಾಡಿದ್ದು ನೋಡ್ತೀರಾ, ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಯಾರ್ಯಾರು ನೋಡ್ತೀರಾ, ನಿಮ್ಗೆಲ್ರಿಗೂ ಈ ಸಿನಿಮಾ ಖಂಡಿತವಾಗ್ಲೂ ಖುಷಿ ಕೊಡುತ್ತೆ. ಫಸ್ಟ್ ಹಾಫಲ್ಲಿ ನಗೆಯ ಗಡಲು, ಸೆಕೆಂಡ್ ಹಾಫಲ್ಲಿ ಕ್ಯೂರಿಯಸ್ ಆಗಿ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುವಂಥ ಸಿನಿಮಾ. ಸೊ ರಿಷಬ್ ಶೆಟ್ಟಿ ಫಿಲಮ್ಸಿಂದ ಬಂದಂಥ ಯಾವುದೇ ಸಿನಿಮಾನು ನಿಮಗೆ ಡಿಸಪಾಯಿಂಟ್ ಇವತ್ತವರೆಗೂ ಮಾಡಿಲ್ಲ. ಸೊ ಈ ಸಿನಿಮಾನು ಡಿಸಪಾಯಿಂಟ್ ಮಾಡಲ್ಲ. ಬನ್ನಿ, ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. Thank you, thank you so much.
ನಮಸ್ಕಾರ. ಲಾಫಿಂಗ್ ಬುದ್ಧ ಒಂದು ಹಾಡಿದೆ ಆ ಸಿನಿಮಾದಲ್ಲಿ, ಬೆಳಿಗ್ಗೆ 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 ಮನದಲ್ಲಿ ಮನಸ್ಸಿನಲ್ಲಿ ನಗೆ ನಿಮ್ಮ ಒಳಗೆ ಅಂತ ಅನ್ನೋ ಥರ. ಸೊ ಹಾಗೆ ನೀವು ಬೆಳಿಗ್ಗೆ ಬೆಳಿಗ್ಗೆ ನಾಳೆ ಲಾಫಿಂಗ್ ಬುದ್ಧ ಸಿನಿಮಾಗೆ ಬಂದ್ರೆ ಅದ್ಭುತವಾಗಿ ನಗಾಡ್ಕೊಂಡು ಖುಷಿಯಾಗಿ ಒಂದು ಅಂದ್ರೆ ಲೈಟ್ ಹಾರ್ಟೆಡ್ ಆಗಿ ಹೊರಗಡೆ ಬರಬಹುದಾದಂತಹ ಸಿನಿಮಾ ಲಾಫಿಂಗ್ ಬುದ್ಧ. ಅಂಡ್ ಪ್ರಮೋದ್ ಅಣ್ಣ ಫಸ್ಟ್ ಟೈಮ್ ಫುಲ್ ಫ್ಲೆಜ್ಡ್ ಒಂದು ಸೂಪರ್ ಡೂಪರ್ ಹೀರೋ ಆಗಿ ಕಂಟೆಂಟ್ ಸಿನಿಮಾ ನಿಮಗೆ ಗೊತ್ತಿರ್ಬೋದು. ಯಾಕಂದ್ರೆ ಯಾವಾಗಲೂ ಇದಕ್ಕಿಂತ ಮುಂಚೆ ಪ್ರಮೋದ್ ಶೆಟ್ರನ್ನ ನಾವು ಒಂದ್ ಸ್ವಲ್ಪ ಸೀರಿಯಸ್ ವಿಲನಿಶ್ ರೋಲಲ್ಲಿ ನೋಡಿರೋದು ಜಾಸ್ತಿ. ಇವಾಗ ಈ ಸಲ ಜಾಸ್ತಿ ಕ್ಯೂಟ್ ಆಗಿ ಎಲ್ಲೋ ಒಂದ್ ಕಡೆ ಮುದ್ ಮುದ್ದಾಗಿ ಪೆದ್ ಪೆದ್ದಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಯಾವುದೇ ಒಂದು ವಿಷಯದಲ್ಲೇ ಆಗಿರ್ಬೋದು, ಇವಾಗ ಮೀಡಿಯಾ ಆಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬಹುದು ಅಥವಾ ಲಾಯರ್ಸ್ ಆಗಿರ್ಬಹುದು, ಎಲ್ಲರ ಜೀವನದ ಒಳಗಡೆ ನೋಡೋದಕ್ಕೆ ಹೋದ್ರೆ ಬೇರೆನೇ ಟೈಪ್ ಆಫ್ ಚಾಲೆಂಜಸ್ ಇರುತ್ತೆ, ಅವ್ರದ್ದೇ ಆದಂಥ ವಿಚಾರಗಳಿರುತ್ತೆ, ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ ಹೊರಗಡೆ ನೋಡೋರಿಗೆ. ಸೊ ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಯಾವೆಲ್ಲ ರೀತಿಯ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅವರ ಸಮಸ್ಯೆಗಳನ್ನ ಹ್ಯೂಮರಸ್ ಆಗಿ ಹೇಳಿದ್ದಾರೆ ಭರತ್. ಸೊ ಒಂದು ಒಳ್ಳೆ ಅಮೇಝಿಂಗ್ ಪ್ರಯತ್ನ ಅಂತ ನನಗಂತೂ ಪರ್ಸ್ನಲಿ ಅನ್ಸುತ್ತೆ. ಆಮೇಲೆ ಹೊರಗಡೆ ಬರುವಾಗ ಒಂದು ಮುಖದಲ್ಲಿ ಒಂದು ಏನ್ ಹೇಳ್ತಾರೆ, ಒಂದು ಮುಖದಲ್ಲಿ ತೃಪ್ತಿ ಸಿಗುವಂತ ಖುಷಿ ಜೊತೆ ನಾವು ಹೊರಗಡೆ ಬರ್ತೀವಿ. ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕೆಂದ್ರೆ ಈ ಟೈಮು ಇಂತಹ ಸಿನಿಮಾಗಳನ್ನ ನಾವು ಆದಷ್ಟು ಗೆಲ್ಲಿಸಿದಷ್ಟು ಇಂತಹ ಸಿನಿಮಾಗಳು ಬರೋದಕ್ಕೆ ಇನ್ನೂ ಜಾಸ್ತಿ ನಾವು ಪ್ರಚೋದನೆ ಕೊಟ್ಟ ಹಾಗಾಗುತ್ತೆ. ಮತ್ತೆ ಇನ್ನು ಯಾವಾಗಲೂ ನೋಡ್ತೀವಿ ಅಥವಾ ಯಾವಾಗಲೂ OTTಲಿ ಬರುತ್ತೆ, ಯಾವಾಗ ನೋಡ್ತೀವಿ ಅನ್ನೋ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ ನಾನು ಕೇಳ್ತೀನಿ. ಯಾಕಂದರೆ ಲಾಫಿಂಗ್ ಬುದ್ಧ ನಿಮ್ಗೆಲ್ಲರಿಗೂ ತುಂಬ ಖುಷಿ ಕೊಡುವಂಥ ಸಿನಿಮಾ. ದಯವಿಟ್ಟು ಈ ತಂಡಕ್ಕೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಮತ್ತು ಹೊರಗಡೆ ಬರ್ತಾ ಇರುವಂಥ ಎಲ್ಲರ ಮುಖದಲ್ಲಿ ಕಾಣಿಸ್ತಾ ಇರುವಂಥ ನಗುವಿಂದನೇ ಗೊತ್ತಾಗುತ್ತೆ that laughing Buddha ಎಂಥ ಸಿನಿಮಾ ಅಂತ ಹೇಳಿ. ಪ್ಲೀಸ್ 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 ಎಲ್ಲರೂ ಥಿಯೇಟ್ರಿಗೆ ಬಂದು ನಾಳೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫಸ್ಟ್ ಟೈಮ್ ಲಾಫಿಂಗ್ ಬುದ್ಧ ಸಿನಿಮಾಗೆ ಬರುತ್ತೆ. Thank you very much.